ಎಲ್ರಿಗೂ ನಮಸ್ಕಾರ ರೀ. ಆರಾಮದಿರಿ ಅಂತಂದು ಅನ್ಕೊಳತ್ತೇನೆ ರೀ. ನನಗೆ ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ರೀ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ರೀ. ಹಾಗಾಗಿ ಸ್ವಲ್ಪ ಆರಾಮಿರ್ಲಿಲ್ಲ ರೀ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮಿಸ್ರಿ. ಯಾವಾಗ ಒಮ್ಮೊಮ್ಮೆ ಹಿಂಗೆ ಹೆಲ್ತ್ ಅಪ್ಸೆಟ್ ಆದಾಗ ಒಂದೊಂದು ದಿನ ಬಿಟ್ಟಿರ್ತೀನಿ, ಅಂತಂದ್ರೆ ನಾನು ವಿಡಿಯೋ ಹಾಕೋದು ಬಿಡೋದಿಲ್ಲ ರೀ. ಇವತ್ತಿನ ಕಥೆಯನ್ನು <clears throat> ಒಂದು ಹಳ್ಳಿ ದಿನನಿತ್ಯದೊಳಗೆ ನಮ್ಮ ಜೀವನದಾಗ ಏನು ನಡೀತೈತಲ್ಲ ಅದನ್ನು ಸಣ್ಣದಾಗಿ ನಿಮ್ಮ ಮುಂದೆ ತರಕ್ಕೆ ನಾ ಪ್ರಯತ್ನ ಮಾಡತ್ತೀನಿ ರೀ. ಹಳ್ಳಿ ದಿನನಿತ್ಯ ರುಟೀನ್ ಹೆಂಗಿರ್ತೈತೆ ಅಂತ ನಿಮ್ಗೆ ತೋರಿಸ್ಬೇಕಂತ ನಿಮ್ಮ ಮುಂದೆ ಬಂದೇನಿ ರೀ. ನೋಡಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ಹಾಲು ಹಿಂಡ್ಕೊಂಬಂದೆ ರೀ. ಹಿಂಡ್ಕೊಂಬಂದು ಕಾಸಾಕಂತ ಇಟ್ಟಿದ್ದೆ ರೀ. ನಮ್ಮ ತಂಗಿ ಅದಕ್ಕ ನೀನು ಒಳಗೆ ಮಜ್ಜಿಗೆ ಅದು ಕಡಿದಿದ್ರೆ ಕಡಿ ಅಕ್ಕ, ನಾನು ಅಕ್ಕಿ ಅದು ಸ್ವಚ್ಛ ಮಾಡಿ ಬರ್ತೇನೆ, ದನಗಳಿಗೆ ನೀರು ಅದು ಇಟ್ಟು ಬರ್ತೇನೆ ಅಕ್ಕ ಅಂತಂದ್ರಿ. ಹಾಗಾಗಿ ನಾನು ಮಜ್ಜಿಗೆ ಕಡದು ಅಡಿಗೆ ಅದು ಮಾಡ್ತೇನೆ ರೀ. ಆಕಿ ಹೋಗಿ ಹೊರಗಿಂದ ಏನು ಕೆಲಸ ಆಕಿ ಮಾಡ್ಕೊತಾಳ್ರಿ. ಬರ್ರಿ, ನೀವು ಇವತ್ತಿನ ಕತೆ ನೀವು ನೋಡ್ರಿ ನಮ್ಮ ಜೊತೆ. ಅತ್ತಿಯರು ಎಲ್ಲಿ ಹೋದ್ರನ? ಒಂದಿಟ್ಟು ಹಾಲು ಇಟ್ಟಿದ್ನ, ಕಾಸ್ತಿದ್ರು. ಮತ್ತೆ ಇತ್ತ ಹೊಳ್ಳಿ ಕಡಿ ಮುಂದೆ ಮತ್ತೆ ಹಾಲು ಗೀಲು ಉಕ್ಕಿದ್ವು ಅಂದ್ರೆ ಕೆನೆ ಎಲ್ಲ ಹೋತಂದ್ರೆ ಮತ್ತೆ ಇದಕ್ಕೆ ಕೆನಿನ ಆಗಂಗಿಲ್ಲ ಮಜ್ಜಿಗೆ ಅದು ಕಡ್ಯಾಕ. ಪಾಪ ಏನು ಮಾಡತ್ತಾರ, ಒಂದು ಮಾತು ಕರಿತೀನಿ ತಡಿ. ಅತ್ತಿರಿ, ಅತ್ತಿಯಾರ, ಕಾದವನ ಹಾಲು? ಇನ್ನೂ ಇಲ್ಲ, ಈ ಕೆನೆ ಬರಾತತಿ. ಇನ್ನೊಂದಿಟ್ಟು ಮಜ್ಜಿಗೆ ಕಡಿತೀನಿ ತಡಿ, ಅಷ್ಟೊತ್ತಿಗೆ ಕಾದ ಬಿಡ್ತಾವು. ಯಾಕ ಅತ್ತಿಯಾರು ಓಣನ್ವಲ್ರಿ? ಏನು ಹಿತ್ ಹಿತ್ತಲ್ದಾಗ ಅದಾರ, ಏನು ಮಾಡ್ಯಾರ? ನಮಗೆ ದಿನ ಈ ಕೆಲಸ ಮಾಡಿ ಮಾಡಿ ರೂಢಿ ಬಿದ್ದು ಬಿಟ್ಟಿರ್ತೈತಿ ರೀ. ಒಂದಿನ ಕೆಲಸ ಇರ್ಲಿಕ್ಕಂದ್ರೆ ಹುಚ್ಚಿಡ್ದಂಗೆ ಆಕತ್ ನೋಡ್ರಿ. ಈಗ ದನ ಅದು ಒಂದು ನಾಲ್ಕೈದು ದನ ಅದಾವ್ರಿ ಮನ್ಯಾಗ. ಮತ್ತು ದಿನ ಕೆನೆ ಅದು ತೆಗಿತೀವ್ರಿ 2 ದಿವಸಕ್ಕೊಮ್ಮೆ. ಮತ್ತು ಮಜ್ಜಿಗೆ ಕಡಿದಾರಿ ನಾವು ಬಿಡು ಬಿಟ್ರೆ ನಮ್ಮ ಮನ್ಯಾಗ. ಮತ್ತು ಇದು ಫ್ರಿಜ್ನಾಗ ಗಿಜ್ನಾಗ ಏನು ಇಡಂಗಿಲ್ಲ ನಾವು. ಹಂಗೆ ನೀರಾಗ ನೀರು ಬುಡಕಿಟ್ಟ ಮ್ಯಾಲೆ ಕೆನಿ ಇಟ್ಟಿರ್ತೇವ್ರಿ. ಹಂಗೇನು ವಾಸನೆ ಆಗೋದಿಲ್ಲ ರೀ. 2 ದಿವಸಕ್ಕೊಮ್ಮೆ ಕಡಿದ್ರೆ. ಇನ್ನು ವಾರಗಟ್ಲೆ ಇಟ್ರೆ ಸ್ವಲ್ಪ ವಾಸನೆ ಆಕತ್ ಅಷ್ಟೇ ರೀ. ಕಮಲವ್ವ, ಕರದೇನ? ಅತ್ತಿಯಾರ, ಕರದೇರಿ ನೀವು, ಯಾಕ ಓಣ್ಲಿಲ್ರಿ? ಯಾಕ ಕಮಲವ್ವ, ಹಿತ್ತಲ್ದಾಗಿದ್ದೆ. ಆಕಿ ಮುದ್ಕವ ಹೊಂಟದ್ಲೆ, ಮಾತಾಡ್ಸಿದ್ಲ, ಹಂಗ ನಿಂತ್ ನೋಡ್ವಾ. ಯಾಕ ಕರದೇರಿ ಯಾಕ? ಹಾಲು ಇಟ್ಟಿದ್ದೆ ರೀ ಅತ್ತಿಯರ ಒಲಿ ಮೇಲೆ, ಮಜ್ಜಿಗೆ ಕಡ್ಯಾಕತ್ತೇನೆ. ಲಕ್ಷ ಆ ಕಡೆ ಒಂದ್ ಈ ಕಡೆ ಒಂದ್ ಆಗಾಕತ್ತ. ಹಂಗಾಗಿ ಅರ್ಧ ಮಜ್ಜಿಗೆ ಕಡಿದು ಅರ್ಧ ಹಾಲು ಕಸದ್ ಹಿಂಗಾತ. ಹಂಗಾರ ಕುಂತರ ಕಾಸ್ತಾರನ ಅಂತಂದೆ. ಅನ್ಕೊಂಡ್ ಮತ್ತೆ ಓಣ್ಲಿಲ್ಲಲ್ಲ, ಏನ್ ಮಲ್ಕೊಂಡಾರ ಏನ ಬಿಡು, ಹಂಗಾರ ಏನ್ ಹಿತ ಹಿತ್ತಲ್ದಾಗ ಅದಾರನ ಬಿಡು ಅಂತಂದ್ ಮತ್ತೆ ಒಟ್ಟು ನೋಡುದು ಕಡಿದು ಹಿಂಗ ಆಗಕತ್ತಿತ್ರಿ. ಅದಕ್ಕೆ ಕರದ್ ನ್ಯಾಡ್ರಿ ಅತ್ತಿಯರ. ನೀವು ಮತ್ತೆ ಅಡ್ಡಾಕಿದ್ರೆ ಅಡ್ಡ ಹೋರಿ ಅತ್ತಿರ, ನಾನು ಮತ್ತೆ ಹಾಲು ಕಾಸ್ಕೋತ ಇಲ್ಲೇ ಮಜ್ಜಿಗೆ ಅದು ಕಡಿತೀನಿ ರೀ. ಇವ ನಂದರ ಏನೈತಿ, ಏನು ಅಡ್ಡಾಗೋದು? ಕಾಸ್ತೀನಿ ನಾನು, ನಿಮ್ಮ ಮಜ್ಜಿಗೆ ಅದು ಕಡಿ, ನಾ ಹಾಲು ಕುಂತಿಲ್ಲೇ ಕಾಸ್ತೇನೆ. ಅತ್ತಿಯಾರ, ಇದು ರೀ ಕ್ಯಾಬೇಜ ಐತ್ರಿ ತಗೊಂಡದ್ದು, ಒಂದಿಟ್ಟು ಕಿರಿಕ್ ಸಾಲಿ ಐತಿ. ಎರಡು ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಡ್ಲಾರಿ ಊಟಕ್ಕೆ? ನಿಮ್ಗೇನು ಬೇಕಾದ ಮಾಡ್ಕೊರ್ವಾ. ನಿಮ್ಗೇನು ಮತ್ತೆ ತಿನ್ನಕ್ಕೆ ಏನು ಬೇಕು ಅನಿಸುತ್ತಲ್ಲ, ನೀನು ನಿಮ್ಮ ತಂಗಿ ಕೂಡಿ ಮಾಡ್ಕೊರ್ವಾ, ಏನು ಬೇಕು ನೋಡು ಹಂಗಾರೆ. ನನಗೇನು ಅದೇ ಇದೆ ಏನಿಲ್ವಾ. ಕಿರಿಕ್ ಸಾಲಿ ಭಾಳ ಐತ್ರಿ ಅತ್ತಿಯಾರ, ಸುಮ್ಮನೆ ಕೆಟ್ಟ ಹೋಗತಿ. ಬಾಳ ತಂದ್ರೆ ರುಚಿ ಆಗುದಿಲ್ರಿ ಅದು, ಒಣ ಆರದಂಗ ಆಕತಿ. ಹಂಗಾರ ಕಿರಿಕ್ ಸಾಲಿ ಪಲ್ಯ ತಾಳಿಸಿ ಇದನ್ನ ಕ್ಯಾಬೇಜ ಕೆಡ್ತತ್ರಿ ಅದು. ಎರಡು ಥರ ಪಲ್ಯ ಮಾಡ್ಬಿಡ್ತೇನೆ ನೋಡ್ರಿ ಅತ್ತಿಯಾರ. ಹಂಗಾರ ಮಾಡ್ಬಿಡುವ ಹಂಗಾರ. ಯಾಕ ಎಷ್ಟು ಒದ್ರಾಕತ್ತಾವ ನೋಡಿ ಇವತ್ತು, ಬಿಸಿಲು ಐತಲ್ಲ ಹಂಗಾಗಿ. ಹೈ, ನೀರು ತಂದಿಟ್ರೆ ಕುಡಿಯೋದಿಲ್ಲ, ಮೇವು ಹಾಕಿದ್ರೆ ತಿನ್ನೋದಿಲ್ಲ. ಆಹಾ, ಆರಾಮ್ ಜನ್ ಬಿಡಪ್ಪ ನಿಂದು ಎಮ್ಮೆ ಸ್ವಾಮಿ. ಆಹಾ, ಎಷ್ಟು ಸುಖವಾಗಿ ಮಕ್ಕೊಂಡಿಪ್ಪ ಎಮ್ಮಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಕುದುರೆ ಮಳೆಗಾಳಿ ನಡುಕದೆ ಮುಂದೆ ಸಾಗುನಿ. ಅರೆ ಹುಯ್, ಅರೆ ಹುಯ್, ಅರೆ ಹುಯ್. ಆಹಾ, ಏನಪ್ಪ ಸುಖ ಜನ್ಮಪ್ಪ ನಿಂದು. ತಿನ್ನೋದು ಕುಂದ್ರದು, ತಿನ್ನೋದು ಕುಂದ್ರದು, ತಿನ್ನೋದು ಕುಂದ್ರದು. ಆಹಾ, ನಮ್ದೈತ್ ನೋ ಜನ್ಮ. ಹಾಲು ಹಿಂಡ್ಬೇಕು, ಹಿಂಡಿ ಇಡ್ಬೇಕು, ನೀರು ಇಡ್ಬೇಕು, ಕಸ ಹೊಡಿಬೇಕು, ಕಲ್ಲು ಒರೆಸ್ಬೇಕು, ಅಡಿಗೆ ಮಾಡ್ಬೇಕು, ಯವ್ವ ಹೊಲ್ಕೋಬೇಕು, ಕಳೆ ಕೀಳ್ಬೇಕು. ಯಪ್ಪ, ಮನುಷ್ಯರ ಜನ್ಮ ಏನು ಜನ್ಮಪ್ಪ. ಮನುಷ್ಯರ್ದು ಹಿಂಗ ಆರಾಮ ಕುಂತಲ್ಲೇ ತಿನ್ನಕ್ ಕೊಟ್ರ, ಆಹಾ, ಕೇದ ಬಂಗಾರ ಕೊಡ್ಸಿದು, ಕೇದ ದುಡ್ಡು ಕೊಡ್ಸಿದು, ಎಲ್ಲ ಪ್ಯಾಟಿ ಇಂಥವೆಲ್ಲ ಅಡ್ಡಾಡ್ಕೊಂತಿದ್ರೆ ಎಷ್ಟು ಚಂದ ಇರ್ತಿತ್ತು. ಹಳ್ಳಿ ಜೀವನನ ಚಲೋ ರೀ. ಆದ್ರೂ ಅಂತೇವಿ ಮಾಡಕ್ ಬೇಸರಾಗಿ. ಆದ್ರೂ ನಮ್ಮ ಹಳ್ಳಿ ಜೀವನನ ಚಲೋ ಬಿಡ್ರಿ. ಏನು ಸಿಟಿ ಇದು ಎಲ್ಲ ಉಂಡು ಹೋದ ಕೊಂಡು ಹೋದ ಅನ್ನಂಗ ಜಗ್ರಿ ರೇಟ್ ರೀ. ನಮ್ಮೆಲ್ಲ ಹಳ್ಳಿ ಒಳಗೆ ಬೆಳಿತೀವ್ರಿ, ಕಾಳು ಕಡಿ ಎಲ್ಲ ಮನ್ಯಾಗ ಒಕ್ತೀವ್ರಿ. ಹಂಗಾಗಿ ನಮ್ಗೇನು ಅಷ್ಟು ಖರ್ಚಿಂದ ಹತ್ತೋದಿಲ್ರಿ. ಯಾಕಪ್ಪ ನಿನಗೆ ಲಾಲಿ ಹಾಡಿ ಮುದ್ದು ಮಾಡಿ ಏನು ನೀರು ಕುಡಿಸ್ಬೇಕನ್ನ ಕುಡಿತೇನೆ ಏನಿಲ್ಲ. ಹೈ ಫ್ರೆಂಡ್ಸ್, ನಮ್ಮ ಕತೆ ಹೆಂಗೆ ಬರಕತ್ತಾವ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಿಮ್ಗೆ ನಮ್ಮ ಕತೆಗಳು ಇಷ್ಟ ಆಗಕತ್ತಿದ್ರೆ ಕಮೆಂಟ್ ಮಾಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡ್ರಿ. ನಮ್ಮ ಕತೆಗಳು ಹೆಂಗೆ ಬರಕತ್ತಾವ ಅಂತಂದು ನೀವು ಹೇಳ್ರಿಪ್ಪ, ನಮ್ಗೆ ಭಾಳ ಖುಷಿ ಆಕತಿ. ಅಕ್ಕ, ಅಡಿಗೆ ಒಬ್ಬಾಕೆ ಮಾಡಿದೇನೆ? ನಾನು ಬರ್ತಿದ್ದಿಲ್ಲ, ನಿನಗೆ ಆಸರ ಹಾಕಿದ್ದೆ ಕೈಯಾಗ. ಪಾಪ ಎಲ್ಲ ನಿನ್ಗೆ ಬಿತ್ತವ, ನಾವು ಟಕ್ಕಿ ಸ್ವಚ್ಛ ಮಾಡಿ ಬರೋರಾಗ ಎಲ್ಲ ಬಡ ಬಡ ಮಾಡ್ಬಿಟ್ನು ನೀನು. ಒಂದಿಟ್ಟು ಕರಿಬಾರ್ದನ ಅಕ್ಕ, ಆಮೇಲೆ ಹೋಗಲ್ಲಿ ಇದು ಮಾಡ್ಕೊಂತಿದ್ನೆ ಹೊರಗಿಂದ. ಯವ್ವ, ಏನಾತ್ ಬಿಡ, ಎಲ್ಲರಿಗೂ ಕೆಲಸ ಮತ್ತು ಭಾಳ ಆಗೋದ ಅನಿಲ. ಈಗ ನೀ ಮಾಡ್ಲಿ ಅಂತ ನಾ ಕುಂದ್ರದು, ನಾ ಮಾಡ್ಲಿ ಅಂತ ನೀ ಕುಂದ್ರದು. ಪಾಪ ನೀನು ಮತ್ತೆ ಹೊರಗೆ ನಾ ಎಷ್ಟು ಮಾಡ್ತೇನೆ ಅಷ್ಟು ಮಾಡ್ತೀವ. ಹಂಗ ಎಲ್ಲ ನಿನ್ನ ಮ್ಯಾಗ ಬಿಟ್ಟು ಕುಂದ್ರಕಾಕತ್ತನ. ಹಂಗಾಗಿ ಪಟ ಪಟ ರೊಟ್ಟಿ ಮಾಡಿ ಇದೇ ಇತ್ತಲ್ಲೇವ, ಹಾಂ ದೇವ ಬಾಯ ಬರೋದು ಕ್ಯಾಬೇಜ ಕ್ಯಾಬೇಜ ಆಮೇಲೆ ಮತ್ತು ಇದು ಕಿರಕ್ಸಾಲಿ ರೊಟ್ಟಿ ಮಾಡಿ ಇದು ಮಾಡಿದ್ನಿವ, ಅಡುಗೆ ಮಾಡಿ ಇಟ್ಟೆ. ನೀಲ ತೋವ ಅತ್ತೀರ ತೋರಿ. ಬರ್ರಿ, ಎಲ್ಲರೂ ಊಟ ಮಾಡೋಣ್ರಿ. ಏನ್ರಿ ಕಮಲಕ್ಕ ಅಲ್ಲಿ ಕೂತ್ ಕರೆ ಆತನ ಅನ್ಬೇಡ್ರಿ. ಅದು ಮತ್ತು ಹಳ್ಳಿ ಒಳಗೆ ಊಟಕ್ಕೆ ಕುಂತಾಗ ಬರ್ರಿ ಊಟ ಮಾಡೋಣ ಅನ್ನೋದೊಂದು ಪದ್ಧತಿ ರೀ ಅದು, ಹಂಗಾಗಿ ಕರೆದ್ನಿ ರೀ. ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೇನ್ರಿ. ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಲೆಂತ್ ವಿಡಿಯೋ ಹಾಕಂತೀರಿ, ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಯಾರು ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ, ಸಿಟ್ಟು ತಗೊಳಕ್ಕೆ ಹೋಗ್ಬೇಡ್ರಿ, ಮಾಡ್ತೀವಿ ರೀ. ನಿಮ್ಗೆ ಯಾವ ವಿಡಿಯೋ ಬೇಕು ನೀವು ಕಮೆಂಟ್ ಮೂಲಕ ತಿಳಿಸಿ, ಅದೇ ರೀತಿ ನಾವು ಕತೆ ಹಾಕೋ ಪ್ರಯತ್ನ ಮಾಡ್ತೀವಿ ರೀ. ಇವತ್ತು ಜೋಳದ ರೊಟ್ಟಿ, ಕಿರಿಕ್ಸಾಲಿ ಪಲ್ಯ, ಕ್ಯಾಬೇಜ್ ಪಲ್ಯ ಮಾಡಿ, ಇದನ್ನ ರೀ ಗಜ್ರಿ, ಸೌತೆಕಾಯಿ, ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇವ್ರಿ. ನೋಡ್ರಿ, ಇವತ್ತಿಂದ ನಮ್ದು ಹೆಂಗಿತ್ತು ಕತೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗೆಲ್ಲ ಕಿರಿಕ್ಸಾಲಿ, ಜೋಳದ ರೊಟ್ಟಿ, ಈ ಥರ ಊಟ ಇಷ್ಟ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗಾರ ಹೊಸ ಹೊಸ ರೆಸಿಪಿ ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಯಾವಾರ ನಿಮ್ಗೆ ರೆಸಿಪಿ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾ ಮಾಡಿ ಹಾಕಕ್ಕೆ ನಿಮ್ಗೆ ತೋರ್ಸಾಕ ಪ್ರಯತ್ನ ಮಾಡ್ತೀನಿ ರೀ. ಇವತ್ತಿನ ಕತೆ ಹೆಂಗಿತ್ತು ಅಂತಂದು ಸಂಕ್ಷಿಪ್ತ ಮಾಡೀನಿ ರೀ.
ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. <coughs> ಕೆಮ್ಮು ಬಂದತ್ರಿ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋ ಮುಂದೆ ಕೆಮ್ಮು ತಿನ್ರಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇವತ್ತಿನ ಕತೆ ಹೆಂಗಿತ್ತಂತ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಬರ್ತೇವ್ರಿ. ನಮಸ್ಕಾರ ರೀ. ಅಯ್ಯ, ಏನ ಕಮಲಕ್ಕ ಕತೆ ಮುಗಿಸಿಲ್ಲ ಮತ್ತೆ ಅವ್ರ ಅತ್ತಿ ಮಾತಾಡಕತ್ತ ಅನ್ಬೇಡ್ರಿ. ಮತ್ತು ಸೊಸಿ ಮಾಡಿದ ಅಡಿಗೆ ಹೆಂಗಾಗೈತೆ ಅಂತ ಹೇಳಾರ್ದ ನಮಗೂ ಕತೆ ಮುಗ್ಸಕ್ಕೆ ಇಷ್ಟ ಆಗಂಗಿಲ್ರಿ. ಹಂಗಾಗಿ ಕಿರಿಕ್ ಸಾಲಿ ಪಲ್ಯ ಅಂಕರ ಭಾರಿ ಚಲೋ ಮಾಡ್ಯಾಡ್ರಿ. ಆಮೇಲೆ ಕ್ಯಾಬೇಜ, ಬಿಸಿ ಬಿಸಿ ಜೋಳದ ರೊಟ್ಟಿ ಅಂಕರ ಭಾಳ ಇಷ್ಟ ರೀ ನಮ್ಗೆ. ರೊಟ್ಟಿ ಇದ್ರ ಅನ್ನ ಸಾರು ಏನು ಬ್ಯಾಡ ನೋಡ್ರಿ, ಭಾಳ ರುಚಿ ಮಾಡ್ಯಾಡ್ರಿ ಅಡ್ಗೆ. ನೋಡ್ರಿ, ನಮ್ಮ ಸೊಸಿ ಮಾಡೋ ಕತೆ ನಿಮ್ಗೆ ಇಷ್ಟ ಆದ್ರೆ ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಗೆ ಮತ್ತೆ ಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.